ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ, ಹಾಗೆ ಈ ಒಂದು ಶರಣರ ಸಂಘವನ್ನ, ಸಂಘದಲ್ಲಿ ಏನೇನಂತ ಭಕ್ತಿ ಭಕ್ತಿ ಹಾಗೂ ನಡೆನುಡಿಗಳನ್ನು ನೀನು ಆ, ಆಸ್ವಾದಿಸಿ ತಾವು ಹಾಗೂ ನಾವು ನಮ್ಮ ಎಲ್ಲ ಎಲ್ಲರಿಗೂ ಏನು ಏನು ತಿಳಿಸಿಕೊಟ್ಟಂತ ಇಂಥ ಒಂದು ಕಾರ್ಯಕ್ರಮ. ಹಾಗೆ ಇವತ್ತಿನ ಇನ್ನೊಬ್ಬ ಆ, ಕಾರಿಡಿಗೆಯ ಪಂಪಾಪತಿಯವರು ಏನು ಗಂಗಾಧರೇಶ್ವರ ಬಗ್ಗೆ ತಮಗೆಲ್ಲರಿಗೂ ತಿಳಿಸಿ ಈ ಒಂದು ಭಕ್ತಿ ಭಾವದ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ತಿಳಿಸಿಕೊಟ್ಟಂತ ಅವರಿಗೂ ನಾವು ಧನ್ಯವಾದಗಳನ್ನು ಅರ್ಪಿಸಿ, ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಿ ನಾವು ನೀವು ಇದರ ಬಗ್ಗೆ ಏನು ಆಸ್ವಾದಿಸಿದೀವಿ ಹಾಗೂ ತಮಗೂ ಸಹ ಧನ್ಯವಾದಗಳು ತಿಳಿಸಿ, ಮುಂದಿನ ಕಾರ್ಯಕ್ರಮ ಒಂದೆರಡು ನಿಮಿಷದಲ್ಲಿ, ಈಗ ಸಮಯದ ಅಭಾವದಿಂದ ಇವತ್ತಿನ ಕಾರ್ಯಕ್ರಮ ಮೊಟಕುಗೊಳಿಸಿ ಮೊಟಕುಗೊಳಿಸಿ ಈ ಒಂದು ರುದ್ರಪ್ಪ ಅವರಿಗೆ ನಮ್ಮ ಸೇವಾ ಸಮಿತಿಯ ಗೌರವಾಧ್ಯಕ್ಷರಾದಂಥ ರುದ್ರಗೌಡ ಸರ್ ಅವರು ಬಂದು ಅವರಿಗೆ ಕಾಣಿಕೆ ಹಾಗೂ ಸನ್ಮಾನ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಈ ಕತೆ ಭಗೀರಥ ಮಹರ್ಷಿ ಗಂಗೆಯನ್ನು ಆಕಾಶದಿಂದ ಭೂಮಿಗೆ ಇಳಿಸಿದ. ಆ ಭೂಮಿಗೆ ಇಳಿಸೋ ಕಾಲಕ್ಕ ಆ ಶಿವನು ಗಂಗೆಯನ್ನು ತಳೆದ, ತನ್ನ ಜಡೆಯಲ್ಲಿ ಕಟ್ಟಿಕೊಂಡು ಗಂಗಾಧರನಾದ. ಇಷ್ಟೇ ತಿಳ್ಕೊಂಡಿರೋದು ನಾವು. ಇದ್ರಾಗ ಪುರಾಣದ ಒಂದು ಸೈನ್ಸ್ ಇಟ್ಟಾರ್ರಿ. ಹಿಂದಕ್ಕೆ ಪುರಾಣ ಬರೆದವರು ಒಂದು ಸೈನ್ಸ್ ಇಟ್ಟಾರ. ಅದನ್ನ ನಿಮ್ಮ ಶಾಲೆ ಮಕ್ಕಳಿಗೆ ಭಾಳ ಚಲೋ ಐತೆ ಅದು. ಈಗ ಸಗರ ಅಂತ ಒಬ್ಬ ಮಹಾ ರಾಜ ಇದ್ದ. ಆ ಸಗರನ ಮಕ್ಕಳು ಒಬ್ಬ ಋಷಿ ಜೊತೆಗೆ ಬಡದಾಡಕ್ ಹೋಗಿ ಹೋಗಿದ್ರು ಕಾಡಿನಲ್ಲಿ. ಋಷಿ ಕಾಡಿನಲ್ಲಿ ಇರ್ತಾ ಇದ್ರು ಆಶ್ರಮದಲ್ಲಿ. ಆ ಆಶ್ರಮದಲ್ಲಿ ಸಗರ ಮಹಾರಾಜನ ಮಕ್ಕಳು ಆ ಆಶ್ರಮ ವಾಸಿಗಳಿಗೆ ಋಷಿಗಳಿಗೆ ತೊಂದರೆ ಕೊಟ್ಟಿದ್ರು. ಆದ್ರಿಂದ ಸಿಟ್ಟಿಗೆದ್ದಂಥ ಋಷಿಗಳು ಶಾಪ ಕೊಟ್ಟು ಭಸ್ಮ ಮಾಡಿಬಿಟ್ಟಿದ್ರು ಅವ್ರನ್ನ. ಈ ರೀತಿಯಾಗಿದ್ದಾಗ ಈತನ ಸಗರನ ಮೊಮ್ಮಗ ಈ ಭಗೀರಥ ಮಹರ್ಷಿ ಈತ ಪೂರ್ವಜರ ಕಥೆಯನ್ನು ಕೇಳಿ ಹೇಗಾದರೂ ಮಾಡಿ ನನ್ನ ವಂಶಸ್ಥರನ್ನು ನಾನು ಬದುಕಿಸ್ಬೇಕಲ್ಲ ಅಂತ ಹೇಳಿ ತಪಸ್ಸನ್ನು ಆಚರಿಸಿದ. ಯಾಕೆ ಆಚರಿಸಿದ? ಹೆಂಗಾದ್ರೂ ಮಾಡಿ ಆ ಮಕ್ಕಳನ್ನು ಬದುಕಿಸಬೇಕು, ನಮ್ಮ ಪೂರ್ವಜರನ್ನು ಬದುಕಿಸಬೇಕು, ನಮ್ಮ ವಂಶನ ಉದ್ಧಾರ ಮಾಡಬೇಕು ಅಂತ ಹೇಳಿ. ಅವಾಗ ಒಬ್ಬ ಜ್ಞಾನಿಗಳು ಹೇಳಿದರು, ಇಲ್ಲ, ಆಕಾಶ ಗಂಗೆಯನ್ನು ಆ ಬೂದಿ ಮೇಲೆ ಹರಿಸಿಬಿಟ್ರೆ ನಿಮಗೆ ಅವರು ಜೀವಂತ ಆಗ್ತಾರೆ ಅಂತ ಹೇಳಿದ್ರು. ಆಯಿತು ಅಂತೇಳಿ ಗಂಗೆಯನ್ನು ಕುರಿತು ಸಾವಿರ ವರ್ಷ ತಪಸ್ಸನ್ನು ಮಾಡಿದ ಭಗೀರಥ. ಈ ರೀತಿ ತಪಸ್ಸು ಮಾಡಿದಾಗ ಗಂಗೆ ಪ್ರತ್ಯಕ್ಷ ಆದಳು. ಏನು ಬೇಕಾಗಿತ್ತು? ಇಲ್ಲ, ಮತ್ತು ಆಚಾರ್ಯರು, ಋಷಿಮುನಿಗಳು, ಗುರುಗಳು ಹಿಂಗೆ ಹೇಳ್ಯಾರ, ನೀನು ಆ ನಮ್ಮ ಪೂರ್ವಜರು ಬೂದಿ ಆದಂಥ ಅದ್ರ ಮೇಲೆ ಹರಿದ್ರೆ ನಾನು ನಮ್ಮ ಪೂರ್ವಜರನ್ನ ಮರಳಿ ಪಡ್ಕೊತೀನಿ ಅಂತ ಹೇಳ್ದ. ಆಯ್ತು ಆಯ್ತು, ನಾನು ಬರೋಕ್ಕೇನು ಒಪ್ಕೊಂಡಿನಿ, ನೀ ತಕ್ಷಣ ಕರೆದ್ಬಿಟ್ರು ಬಂದ್ಬಿಡ್ತೀನಿ, ನಂದೇನು ಪ್ರಾಬ್ಲಮ್ ಇಲ್ಲ. ನಾನು ಆಕಾಶದಿಂದ ಭೂಮಿಗೆ ಬಂದ್ರೆ ಭೂಮಿ ಕೊಚ್ಕೊಂಡು ಹೋಗುತ್ತಾ, ಅದನ್ನು ತಡೆ ಹಿಡಿಯೋರು ಬೇಕು, ಮೊದಲು ಅದಕ್ಕೆ ನೀನು ವ್ಯವಸ್ಥೆ ಮಾಡು. ಏನು ಮಾಡಬೇಕು ಅಂತ ಒಬ್ಬ ಆಚಾರ್ಯನ ಕೇಳಿದ್ರು ಋಷಿಗಳು. ಇಲ್ಲ, ಅದಕ್ಕೆ ತಕ್ಕದಾತ ಶಕ್ತಿವಂತ ಅಂದರೆ ಶಿವ, ಆತನ ನೀನು ತಪಸ್ಸು ಮಾಡಿ ಪ್ರಾರ್ಥನೆ ಮಾಡಿ ಹೊಲಿಸ್ಕೊ, ಅದಕ್ಕೆ ನಿನಗೆ ಸಹಾಯ ಮಾಡ್ತಾನ ಅಂತ ಹೇಳಿ. ಮತ್ತೆ ಒಂದು ಸಾವಿರ ವರ್ಷ ತಪಸ್ಸು ಮಾಡಿದ ಭಗೀರಥ. ತಪಸ್ಸು ಮಾಡಿದಾಗ ಆಯಿತು, ಶಿವ ಪ್ರತ್ಯಕ್ಷ ಆದ, ಏನು ಬೇಕಂದ. ಇಲ್ಲ, ನಾನು ಗಂಗೆನ ಪ್ರಾರ್ಥನೆ ಮಾಡ್ತೀನಿ, ಮತ್ತು ಆಕಾಶ ಗಂಗೆ ಭೂಮಿಗೆ ಬಿದ್ದರೆ ಕೊಚ್ಕೊಂಡು ಹೋಗುತ್ತಂತ ಭೂಮಿ, ಹೇಗಾದ್ರೂ ಮಾಡಿ ಆ ಗಂಗೆಯನ್ನು ತಡೆದು ನಿಧಾನವಾಗಿ ಬಿಡಬೇಕು ನನಗೆ.
ಆಯಿತು, ಕರಿ, ನೀನು ಯಾವಾಗ ಕರಿತೀನಿ ನಾನು ಅವಾಗ ಬರ್ತೀನಿ, ಬಂದು ನಾನು ಅದನ್ನು ತಡೆಗಟ್ತೀನಿ ಅಂತ. ಗಂಗೆಗೆ ಒಂದು ಸ್ವಲ್ಪ ಅಹಂಕಾರ ಬಂದಿತ್ತು, ನನ್ನನ್ನು ತಡೆಯೋರು ಯಾರೂ ಇಲ್ಲ, ಆಕಾಶದಾಗ ನನ್ನನ್ನು ತಡೆಯಂಗಿಲ್ಲ, ಇನ್ನು ಭೂಮಿ ಮೇಲೆ ನನ್ನ ಯಾರು ತಡಿತಾರ ಅಂತ ಹೇಳ್ತಾ ಇದ್ಲು. ಆಗ ಭಗೀರಥ ಮಹರ್ಷಿ ಏನು ಮಾಡಿದ, ಆ ಗಂಗೆನ ಪ್ರಾರ್ಥನೆ ಮಾಡಿ ಕರೆದ. ಅದಕ್ಕಿಂತ ಮುಂಚೆ ಶಿವನ ಪ್ರಾರ್ಥನೆ ಮಾಡಿ ಕರೆಸ್ಕೊಂಡ. ಮತ್ತೆ ಗಂಗೆನ ಕರಿತೀನಪ್ಪ, ಮತ್ತೆ ನೀನು ಕೈಲಾಸ ಪರ್ವತಾಗ ನಿಂತ್ಕೊಂಡ್ಬಿಡು, ಮತ್ತೆ ಗಂಗೆ ಬರ್ತಾಳೆ ಇವಾಗ. ಸರಿ ಆಯಿತು, ಗಂಗೆನ ಪ್ರಾರ್ಥನೆ ಮಾಡಿದ, ಗಂಗೆ ಬಂದ್ಲು. ಈತ ಏನು ಮಾಡಿದ ಶಿವ, ತನ್ನ ವಿಶ್ವರೂಪವನ್ನು ತಾಳಿ ತನ್ನ ಜಟೆಯನ್ನು ನಾವು ನಾಲ್ಕು ದಿಕ್ಕುಗಳಿಗೆ ಹಬ್ಬಿಟ್ಟು. ಹಬ್ಬಿದಾಗ ಏನಾಯಿತು, ಗಂಗೆ ಯಾವಾಗ ಬಿದ್ದು ಕೂಡಲೇ ಸರ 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 ಸಿಂಬಿ ಸುತ್ತಿ ಗಂಗೆನ ಬಂಧಿಸಿಬಿಟ್ಟ. ಅವಾಗ ಗಂಗೆ ಉಸಿರುಗಟ್ಟಕತ್ತಿ, ಶಿವ ನನಗೆ ಉಸಿರುಗಟ್ಟಿ ಹೋಗುತ್ತಾ, ನಾನು ಏನು ಮಾಡಲಿ, ನನ್ನನ್ನು ಜಲ್ದಿ ಬಿಡು, ನನಗೆ ತಡ್ಕನಕ್ಕಾಗೋದು ಈ ಸಂದಿಗ್ಧ ಪರಿಸ್ಥಿತಿಯಾಗ, ನನಗೆ ಇರ್ಕಟ್ಟಾಗ್ಬಿಟ್ಟೈತೆ ಭಾಳ ಅಂತ ಹೇಳಿದ್ಲು. ಅವಾಗ ತಡ್ಕ ತಡ್ಕ, ನಿನ್ನ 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 ಕಾಲ ಬಂದಿಲ್ಲ ಇನ್ನೂ, ಅಲ್ಲಿ ಭಗೀರಥದನ ಆತ ಯಾವಾಗ ಹೇಳ್ತಾನೆ ಅವಾಗ ಬಿಡ್ತೀನಿ ಅಂದ. ಆಯಿತು ಅಂದಾಗ ಆ ಭಗೀರಥ ತಾಯಿನ ನಿಧಾನವಾಗಿ ಬಿಡಪ್ಪ ಅಂದ. ಅವಾಗ ಗಂಗೆ ಜಟಿಯಿಂದ ಬಿಡುಗಡೆಗೊಳಿಸಿದ.
ಅರ್ಧ ಜನ ಹೋಗಿರ್ತಿದ್ರು.
ಈ ಗಂಗಾಧರನ ಕಥೆನೇ ಅದು. ಗಂಗ ಶಿವನು.
ಸಾರ್ಥಕ ಆಗ್ತೈತಿ. ನಾವು ಜೀವ ತಗೊಂಡಾಗ ಸಾರ್ಥಕ ಅಲ್ರಿ. ಅದಕ್ಕ ಶರಣರ ಹಂಗಲ್ಲ. ಶರಣರ ಜೀವನ ಹೆಂಗ್ರಿ ಅಂದ್ರ ಅಂತರಂಗ ಮತ್ತು ಬಹಿರಂಗ. ಅಂತರಂಗ ಬಹಿರಂಗ ಎರಡು ಒಂದೇ ಆಗ್ಬೇಕು. ಒಂದು ಗಿಡ ಬೆಳೆದೈತ್ರಿ ಗುಡಿ ಮುಂದ, ಗುಡಿ ಮುಂದ ಒಂದು ಗಿಡ ಬೆಳೆದೈತಿ. ಯಾರೋ ಹೊಸರು ಬಂದು ನೋಡಿದ್ರೆ ಹೇಳ್ತಾರೆ, ಭಾರಿ ಚಂದ ಬೆಳೆದ ಗಿಡ ಅಂತಾರೆ. ಗಿಡ ಚಂದ ಬೆಳಿಬೇಕಾದ್ರೆ ಸಾಕ್ಷಿ ಏನ್ರಿ? ಭೂಮಿ. ಭೂಮಿ ಪಿಂಡಿದ್ರ ಗಿಡ ಬೆಳೆದಿದ್ರಿ. ಭೂಮಿ ಅಂತರಂಗ, ಗಿಡ ಬಹಿರಂಗ. ಸೋಂಕುಂತ್ರಿ ಯಾರಾಗ ತಿಪ್ಪನು ಏನ್ ಸೋಂಕುಂತಿ? ಆ ರಿಂಗಿನಾಗ ನಾನು ದೂರ ಅಂತೀನಿ. ದಪ್ಪ ಮಾಡಿದ್ರು ರಿಂಗಿನಾಗ ದೂರ, ನಾನು ದೂರ ಹೋಗೋಣ ಅಂದಿವ. ಇವನ್ ಯಾರು? ದೊಡ್ಡ ಸಂಬಳದ ಹುಡುಗ ದನ ಕೈ. ಏನಂದ್ರೆ ನಮ್ಮ ಆತ್ಮ ನಿರೀಕ್ಷಣೆ, ನಮ್ಮ ಆತ್ಮ ನಿರೀಕ್ಷಣೆನೇ ನಮ್ಮ ಆತ್ಮ ಸಾಕ್ಷಿ. ಆತ್ಮ ನಿರೀಕ್ಷಣೆ ಮಾಡಿಕೊಳ್ಬೇಕಾದ್ರ ಇಲ್ಲೆಲ್ಲ ಸಂಘ ಮಾಡಕ್ ಸತ್ಸಂಗ. ಈಗೆಲ್ಲ ಜಗತ್ತನ್ನು ನಾವೆಲ್ಲದೂ ನೋಡಿದ್ರ ಪುಸ್ತಕ ಓದಿದ್ರೆ ಬಹಳ ಮೂರು ಸಂ ಸಂ ಅಂದ್ರೆ ಏನ್ರಿ? ಅದಕ್ಕೆ ನಾವು ಇಲ್ಲಿ ಕುಂತೀವಲ್ಲ, ಸಂಸ್ಕಾರದಾಗ ಇರ್ಬೇಕಲ್ಲ ಹೊರತಾಗಿ ಸಂಸಾರದಾಗಿದ್ದೀವಿ ನಾವೀಗ. ಚಿತ್ತ ನಮ್ದು ಎಲ್ಲೈತ್ರಿ ಈಗ? ನಮ್ಮಷ್ಟು ನಾವು ನಮ್ಮ ನಮ್ಮ ಮನಸ್ಸನ್ನು ನಾವೇ ನಿವೇದನೆ ಮಾಡ್ಕೊಂಡ್ರೆ ಚಿತ್ತ ಎಲ್ಲೈತಿ? ನಮ್ಮಷ್ಟು ನಾವು ವಿಚಾರ ಮಾಡ್ಬೇಕು. ಸಂಸಾರದಾಗಿದ್ದೀವಿ ನಾವು. ಯಾಕಂದ್ರೆ ಅದು ಜಿಗೈತೆ, ಅದು ಅದಷ್ಟು ಗಟ್ಟಿ ಐತೆ, ಅದು ಅದು ಸ್ವಭಾವ, ಅದು ಅದನ್ನ ಕಿತ್ಕೊಂಡು ಬರ್ಬೇಕ್ರಿ. ಸಂಸಾರ ಅಂದ್ರೆ ಏನ್ರಿ? ತಲೆ ಮೇಲೆ ಒಂದು ಗಂಟು ಬರ್ತಾ ವಜ್ಜಾಗಿದ್ದ ನೋಡ್ರಿ, ವಜ್ಜ ಅಂದ್ರೆ ಹೆಂಗಂತಾರ, ಯಪ್ಪೋ ಯಾರಾದ್ರೂ ಬಂದು ಇಳಿಸೋಡ್ರೋ ಮಾರಿ, ವಜ್ಜಾಗಿದ್ದ ನನಗೆ ಬರೋದಾಗಲ್ಲ ಅಂತ. ನಾವು ಸಂಸಾರ ಅಂತಕ್ಕಂಥದ್ದು ಹೊತ್ತು ಗಂಟು ಇದ್ದಂಗೆ ಅದ. ಕೆಳ ಇಳಿಸ್ತಾನೆ ನೋಡ್ರಿ, ಹೊತ್ತು ಗಂಟು ಇಳಿಸ್ತಾನಲ್ಲ, ಇಳಿಸೋದೇ ಸಂಸ್ಕಾರ. ಮನೆಗಿದ್ದಾಗ ಭಾರ ಆಗಿರ್ತೇವ್ರಿ, ಮನಸ್ಸು ಭಾರ ಆಗಿರ್ತಲ್ಲ, ಇಲ್ಲಿಗೆ ಬಂದಾಗ ಅಳವರಾಗತ್ತಲ್ರಿ. ಇದು ಸಂಸ್ಕಾರ, ಇಳಿಸೋದು, ಅದು ಹೋರೋದು. ಯಾವ್ದು ಬೇಕು ನಮಗೆ? ಸಂಸಾರ ಬಿಡಕ್ ಬರ್ತ್ರ ಅದನ್ನು ಬೇಕು ಇದನ್ನು ಬೇಕು, ಒತ್ತರ ಅನುಭವ ಆಗೋದು, ಅದು ಒತ್ತರ ಅನುಭವ ಆಗೋದು ಆಗಲ್ಲ. ಅದಕ್ಕೆ ಮೊಟ್ಟ ಮೊದಲು ಸಂಸಾರ. ಎಷ್ಟು ಅಕ್ಷರವು ಸರಳವಾದದ್ದು. ಸಂಸಾರನ ಗೊತ್ತಿಲ್ಲ ಅಂದ್ರೆ ಬರೀ ಒಂದು ಸಾರ ಸಾರ ಅದು ಹೇಳಿಲ್ಲ ನೋಡಿ, ಇಲ್ಲದ ಭಗವಂತ ಹುಡುಕಲ್ಲ, ಹುಡುಕಕ್ಕೆ ಹೋದ್ರೆ ಸಿಗೋದಲ್ಲ, ಅದ ಹುಡುಕಕ್ಕೆ ಹೋದ್ರೆ ಸಿಗೋದಲ್ಲ. ಎಲ್ಲರ ಅಂತರ್ಜ್ಯೋತಿ, ಎಲ್ಲರ ಹೃದಯದಲ್ಲಿ ಜ್ಯೋತಿಯಂತೆ ಬೆಳಗುತ್ತಿಪ್ಪ. ಇದುವರೆಗೆ ಎಲ್ಲಿದ್ವಿ ನಾವು? ನಮ್ಮ ನಮ್ಮ ಮನೆಯಾಗಿದ್ವಿ. ಈಗ ಎಲ್ಲಿದ್ದೀವಿ? ಗುಡಿಯಾಗಿದ್ದೀವಿ. ಮನೆಯಾಗಿರ್ತಕ್ಕಂಥದ್ದು ಸಂಸಾರ, ಗುಡಿಯಾಗಿರ್ತಕ್ಕಂಥದ್ದು ಸಂಸ್ಕಾರ. ಹೌದು, ಮನುಷ್ಯನಿಗೆ ಎರಡು ಬೇಕು, ಸಂಸಾರನೂ ಬೇಕು, ಸಂಸ್ಕಾರನೂ ಬೇಕು. ಕ್ರಿಯೆ ಆ ಆ ಕ್ರಿಯೆ ಮಾಡಬೇಕಾದ್ರೆ ತಾವೆಲ್ಲ ಬಂದಿರಲ್ಲ ದೊಡ್ಡ ಕೆಲಸಗಳು. ಇದು ನಿಮ್ಮಲ್ಲಿರ್ತಕ್ಕಂಥ ಭಕ್ತಿ ತಾನೆ. ಇನ್ನೊಂದು ಸಂಡೆ ವೇದ ಆಗಮಗಳಲ್ಲಿ ಹೇಳಿದ ಕ್ರಿಯೆ ಮಾಡಬಹುದಲ್ಲದೆ ಭಕ್ತಿಯೇ ಮಾಡಬಹುದೇ? ಈ ನಮ್ಮ ಗಂಗಾವತಿ ಏರಿಯಾದೊಳಗ ಸಂಸಾರ ಹೊತ್ಕೊಂಡು ಹೋಗಿದ್ದೀವಿ. ಅದು ಇಲ್ಲೆಲ್ಲ ಕೂತೀವಿ ನಾವು ಏಕಚಿತ್ತದಿಂದ ಇದ್ದೀವ್ರೆ. ನಮ್ಮ ಮನಸ್ಸಲ್ಲಿ ಐತಿ ಹೇಳ್ರಿ ಈಗ ಎಲ್ಲ ಒಬ್ಬೊಬ್ಬರ ಮನುಷ್ಯ ಎಂತದಾಗೈತಿ ಎಂತದಾಗೈತಿ. ಕಾರಣ ಏನಂದ್ರ ಶರಣು ಹೇಳ್ತಾರೆ ಅದನ್ನು ಕೂಡ, ನಿಷ್ಠೆಯುಳ್ಳ ಭಕ್ತನು ನಿಷ್ಠೆಯುಳ್ಳ ಭಕ್ತನು ದಟ್ಟಡವೆಯಲ್ಲಿದ್ದರೂ ಪಟ್ಟಣದಲ್ಲಿದ್ದಂತೆ. ತಿಳಿದವರು ತಮಗೆಲ್ಲ. ನಿಷ್ಠೆಯುಳ್ಳ ಶರಣನು ದಟ್ಟಡವೆಯಲ್ಲಿದ್ದರೂ ಪಟ್ಟಣದಲ್ಲಿದ್ದಂತೆ, ನಿಷ್ಠೆ ಇಲ್ಲದ ಶರಣ ಪಟ್ಟಣದಲ್ಲಿದ್ದರೂ ದಟ್ಟಡವೆಯಲ್ಲಿದ್ದಂತೆ. ಕಾರಣ ರಾಮನ. ನಾವೇನಾದ್ರೂ ನಮ್ಮಲ್ಲಿರ್ತಕ್ಕಂತಹ ಭಕ್ತಿ ಪ್ರೀತಿ ಪ್ರೇಮ ಇಲ್ಲಿ ಕುಂತೀವಿ ನಾವೆಲ್ಲ. ದೇಹ ಇಲ್ಲಿ ಕುಂತಿರ್ಬೋದು, ಚಿತ್ತ ದೇಹ ಇಲ್ಲಿರ್ಬೋದು, ಚಿತ್ತ ಏನಿದ್ರೆ ಅದು ಚಿತ್ತ ಒಂತಲ್ಲ, ದೇಹ ಒಂತಲ್ಲ. ಅದು ಎಷ್ಟು ಜನ ಕೇಳಿದ್ರೆ ನಮ್ದೇನಾದ್ರೂ ಎಂಟು ಕಾಲ ಕಲ್ಲು ನೀರೊಳಗಿದ್ದರು ಮೃದು.